Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಮಗೆ ಮಂಗಳವಾರ ಅತೀತ ಶಕ್ತಿಗಳಿಂದ ಕೂಡಿದೆ. ಮಹಾಶಿವರಾತ್ರಿಯ ಒಂದು ಇಂದಿನ ದಿನ ಆದರೆ ಈ ದಿನ ಅಭಿಜಿತ್ ಲಗ್ನದ ಒಂದು ಮುಹೂರ್ತ ಅನ್ನೋದು, ಒಂದು ಸಂದರ್ಭ ಅನ್ನೋದು ಬಂದಿದೆ. ಅಭಿಜಿತ್ ಲಗ್ನ ಅನ್ನೋದು ತುಂಬ ವಿಶೇಷವಾಗಿರುತ್ತೆ. ಅಂದರೆ ನಿಮಗೆ ಕೇಳಿರಬಹುದು ನೀವು, ಅಭಿಜಿತ್ ನಕ್ಷತ್ರ ಅನ್ನೋದು ನಮಗೆ ಇಪ್ಪತ್ತೇಳು ನಕ್ಷತ್ರಗಳಿರುತ್ತೆ. ಅದರಲ್ಲಿ ಇಪ್ಪತ್ತೆಂಟನೆಯದು ಅಂತ ನಾವೇನಾದರೂ ಕನ್ಸಿಡರ್ ಮಾಡ್ತೀವಿ ಅಂದರೆ ಇದು ಅಭಿಜಿತ್ ನಕ್ಷತ್ರ ಅಂತ ಹೇಳಬಹುದು. ಈ ಅಭಿಜಿತ್ ನಕ್ಷತ್ರದಲ್ಲಿ ಮಾಡುವ ಕೆಲಸಗಳು ಬೇಗ ಕೈಗೂಡುತ್ತೆ, ಅಷ್ಟು ಶಕ್ತಿದಾಯಕವಾಗಿರುತ್ತೆ. ಪರಮಾತ್ಮನು ಶ್ರೀಕೃಷ್ಣನು ಏನೇ ಕೆಲಸ ಮಾಡಬೇಕು ಅಂದ್ರೂ ಆ ಕೆಲಸದಲ್ಲಿ ಜಯ ಸಾಧಿಸೋದಕ್ಕೆ ಈ ಮುಹೂರ್ತದ ಸಮಯದಲ್ಲೇ ಮಾಡುವಂಥದ್ದಾಗಿರುತ್ತೆ. ಅದಕ್ಕೋಸ್ಕರ ಆ ತಂದೆಯೇ ನಮಗೆ ತಿಳಿಸಿರುವಂಥದ್ದು, ಮಾನವ ಜೀವನದಲ್ಲಿ ಎಲ್ಲದಕ್ಕೂ ಕೂಡ ಸಮಯ ಅನ್ನೋದು ತುಂಬಾ ಮುಖ್ಯ ಆಗಿರುತ್ತೆ. ಆ ಸಮಯಕ್ಕೋಸ್ಕರ ನಾವು ವೆಯ್ಟ್ ಮಾಡೋದಕ್ಕೆ ಹೋಗೋದಿಲ್ಲ ಸ್ನೇಹಿತರೆ. ಯಾವಾಗಲೂ ಅಷ್ಟೇ, ನಾವು ಅಂದ್ಕೊಂಡಾಗ ನಡೆದು ಬಿಡಬೇಕು ಅಂತಂದ್ಬಿಟ್ಟು ನಾವು ಅಂದ್ಕೊಳ್ಳೋದಕ್ಕೇ ಮುಖ್ಯವಾಗಿ ನಾವು ಕಷ್ಟಗಳನ್ನು ನಾವೇ ರಿಸೀವ್ ಮಾಡ್ಕೊಳ್ತಾ ಇರುವಂಥದ್ದು. ಈ ಮುಹೂರ್ತದ ಸಮಯವನ್ನು ಮೊದಲು ನೀವು ಯೂಸ್ ಮಾಡ್ಕೊಳ್ಳಿ. ಯಾವ ಥರ ಮಾಡ್ಕೊಳ್ಬೇಕು ಅನ್ನೋದು ಕೂಡ ನಾನು ಇಲ್ಲಿ ತಿಳಿಸ್ತಾ ಇದ್ದೀನಿ. ಸುಮಾರು ಜನಕ್ಕೆ ಎಲ್ಲರ ಮನೆಯಲ್ಲೂ ಕೂಡ ಕೃಷ್ಣ ಸ್ವಾಮಿ ಬಂದು ಒಂದು ದಶಾವತಾರವನ್ನು ತಾಳಿರುವಂಥದ್ದು. ಯಾಕಂದರೆ ನರಸಿಂಹಸ್ವಾಮಿ ಆಗಿರಬಹುದು, ಒಂದು ಕೃಷ್ಣಸ್ವಾಮಿ ಆಗಿರಬಹುದು, ರಾಮಸ್ವಾಮಿ ಆಗಿರಬಹುದು, ಎಲ್ಲ ರೀತಿಯಲ್ಲೂ ಕೂಡ ಆ ತಂದೆ ಆ ಒಂದು ಅವತಾರವನ್ನು ತಾಳಿರೋದ್ರಿಂದ ಯಾವುದೇ ರೂಪದಲ್ಲಿ ಇರುವಂಥ ಫೋಟೋ ಅಥವಾ ವಿಗ್ರಹ ನಿಮ್ಮ ಮನೆಯಲ್ಲಿ ಇದ್ದರೆ ಈ ದಿನ ಆ ತಂದೆಗೆ ಪೂಜೆ ಮಾಡಿ. ಸರಳ ವಿಧಾನದಲ್ಲೇ ಸ್ನೇಹಿತರೆ, ಆಡಂಬರದಿಂದ ಮಾಡಬೇಕು ಅಂತ ಏನೂ ಇಲ್ಲ. ಪುಟ್ಟದಾಗಿ ದೀಪವನ್ನು ಹಚ್ಚಿ, ಅದು ತುಪ್ಪದ ದೀಪ ಹಚ್ಚೋದು ತುಂಬ ಶ್ರೇಷ್ಠವಾಗಿರುತ್ತೆ. ಅಕ್ಕ ನಮ್ಮ ಮನೆಯಲ್ಲಿ ಫೋಟೋ ವಿಗ್ರಹ ಆ ಥರ ಏನೂ ಇಲ್ಲ ಅಕ್ಕ ಅಂತ ಏನಾದರೂ ಅಂದರೂ ಕೂಡ ನೀವು ಅದೇ ಮನಸ್ಸಲ್ಲೇ ನೆನೆಸ್ಕೊಳ್ತಾ ಮಾಡ್ಕೊಳ್ಬಹುದು, ಅದಕ್ಕೂ ಕೂಡ ತೊಂದರೆ ಇಲ್ಲ. ಒಂದು ಶಕ್ತಿದಾಯಕವಾದ ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ. ನಿಂಬೆ ಹಣ್ಣಿನ ಪರಿಹಾರ ಮಂಗಳವಾರ ಕೂಡಿ ಬಂದಿದೆ ನಮಗೆ. ಮಂಗಳವಾರದ ದಿನ ಮಾಡಿಕೊಳ್ಳುವ ಪರಿಹಾರಗಳು ಬೇಗ ಕೈ ಹಿಡಿಯುತ್ತೆ. ಅದು ಭೂಮಿಗೆ ಸಂಬಂಧಪಟ್ಟಂಥದ್ದು. ಸಾಲ ಜಾಸ್ತಿ ಮಾಡಿಕೊಂಡಿದ್ರೆ ಸಾಲಗಳು ತೀರಿಸಬೇಕು. ಹಾಗೆ ಎಲ್ಲ ರೀತಿಯೂ ನಾವು ನೋಡಿದಾಗ ದುಡ್ಡು, ಮನೆ, ಮಠ ಇದಕ್ಕೆ ಬಂದು ನಿಲ್ಲುತ್ತೆ. ಅದಕ್ಕೋಸ್ಕರ ಯಾವಾಗಲೂ ಮಂಗಳವಾರದ ದಿನ ಯಾರಿಗೆ ಸ್ವಂತ ಮನೆಗಳಿರೋದಿಲ್ಲ, ಯಾರಿಗೆ ಸ್ವಂತ ಆಸ್ತಿಗಳು ಬೇಕು, ಅಥವಾ ನೀವು ಏನೇ ಒಂದು ಸಮಸ್ಯೆಗಳನ್ನು ಅಂದರೆ ಭೂಮಿಗೆ ಸಂಬಂಧಪಟ್ಟ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದರೆ, ಕೋರ್ಟು ಕಚೇರಿಗಳು ಅಂತ ಅಲೀತಾ ಇದ್ದರೆ, ಅಥವಾ ಅದು ಕೇಸ್ ಆಗಿಬಿಟ್ಟಿದೆ, ಇಲ್ಲ ನಿಮ್ಮ ಮನೆಯವರೇ ಅಕ್ಕ ತಂಗಿರು ಅಣ್ಣ ತಮ್ಮಂದರು ಅದಕ್ಕೇನೋ ಒಂದು ಕಷ್ಟ ಕೊಡ್ತಾ ಇದ್ದಾರೆ, ಈ ರೀತಿ ಸಮಸ್ಯೆಗಳು ಅನ್ನೋದು ಇರುತ್ತಲ್ವ, ಅಂಥವರು ಈ ದಿನ ಗುರುವಾರ ಅಂದರೆ ಮಂಗಳವಾರ ಮಾಡ್ಕೊಳ್ಳಿ ಈ ಪರಿಹಾರಗಳನ್ನು. ಚೆನ್ನಾಗಿರುವಂಥ ಒಂದು ನಿಂಬೆಹಣ್ಣನ್ನು ತಗೊಳ್ಳಿ, ಯೆಲ್ಲೋ ಕಲರ್ ಇರಬೇಕು. ಆ ನಿಂಬೆಹಣ್ಣನ್ನು ತಗೊಂಡಿದ್ದೆ ನೀವು ಏಲಕ್ಕಿಗಳು ಒಂದು ಮೂರು ಮೂರು ತಗೊಳ್ಳಿ ಸ್ನೇಹಿತರೆ. ನೋಡಿ ಈಗ ತೋರಿಸ್ತಾ ಇದ್ದೀನಲ್ವ, ಆ ಥರ ಮೂರು ಮೂರನ್ನು ನೀವು ಆ ನಿಂಬೆಹಣ್ಣನ್ನು ಒಂದು ತಗೊಂಡು ಎರಡು ಭಾಗಗಳಾಗಿ ಮಾಡಿ ಚುಚ್ಚಬೇಕು. ಇದರೊಳಗಡೆ ನೀವು ಇಟ್ಬಿಡಿ ಈ ಏಲಕ್ಕಿಗಳನ್ನು. ಇಟ್ಬಿಟ್ಟು ದೇವ್ರ ಮನೆಯಲ್ಲಿ ಒಂದು ಪ್ಲೇಟ್ ಮೇಲೆ ಇಟ್ಬಿಟ್ಟು ಕೇಳ್ಕೊಳ್ಬೇಕು, ಈ ರೀತಿ ಸಮಸ್ಯೆಗಳಿದೆ, ಈ ರೀತಿ ನಮಗೆ ಕೋರಿಕೆಗಳಿದೆ, ನಮ್ಮನ್ನು ಒಂದು ಗುಣಮಟ್ಟದ ಜೀವನ ನಡೆಸೋದಕ್ಕೆ ನಮಗೆ ಎಲ್ಲ ರೀತಿಯ ಆಶೀರ್ವಾದ ಕೊಡು ತಾಯಿ ಅಂತ ನಿಮ್ಮ ಇಷ್ಟ ದೇವರನ್ನು ನೀವು ಬೇಡ್ಕೊಳ್ಬೇಕಾಗುತ್ತೆ. ಬೇಡ್ಕೊಳ್ಳಿ. ಆಗ ಈ ನಿಂಬೆ ಹಣ್ಣನ್ನು ಮತ್ತೆ ನೀವೇನು ಮಾಡಬೇಕು, ಸೀದಾ ತಗೊಂಡು ಬಂದಿದ್ದೆ ಹೊರ್ಗಡೆ ಬಂದುಬಿಟ್ಟು ಅದನ್ನು ನಿಮ್ಮ ಹತ್ತಿರದಲ್ಲೇ ನೀವೇನು ಬಿಸಾಕಬಹುದು, ತೊಂದರೆ ಏನೂ ಆಗೋದಿಲ್ಲ. ಇದರಿಂದ ಒಂದು ಐದು ಹತ್ತು ನಿಮಿಷನಾದ್ರೂ ಇದನ್ನು ಮನೆಯಲ್ಲೇ ಇರಿಸ್ಕೊಳ್ಬೇಕಾಗುತ್ತೆ. ಗಮನ ಇಟ್ಕೊಂಡು ನೀವು ಕೇಳ್ಕೊಳ್ಳಿ. ಇದನ್ನು ಮಾಡ್ಕೊಳ್ಬೇಕಾದ್ರೆ ಸ ಒಂದು ಸಮಯ ಕೂಡ ತಿಳಿಸ್ತೀನಿ. ಹೇಳಿದೆ ಆಗಲೇ ಅಭಿಜಿತ್ ನಕ್ಷತ್ರದ ಒಂದು ಮುಹೂರ್ತ ಅನ್ನೋದು ಇದೆ. ಆರು ಗಂಟೆ ಹದಿನೆಂಟು ನಿಮಿಷಕ್ಕೆ ಪ್ರಾರಂಭ, ಆರು ಗಂಟೆ ನಲವತ್ತೆರಡು ನಿಮಿಷಕ್ಕೆ ಮುಕ್ತಾಯ. ಈ ಒಂದು ಗಳಿಗೆ ಅನ್ನೋದು ಅಮೃತ ಗಳಿಗೆಗಳು. ಈ ಸಮಯವನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಮನೆಯಲ್ಲಿದ್ದರೆ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಅಕ್ಕ, ನಾವು ಕೆಲಸದ ಮೇಲೆ ಇದ್ದೀವಿ, ಈ ಸಂದರ್ಭದಲ್ಲಿ ನಾವು ಏನಾದರೂ ಕೇಳ್ಕೊಳ್ಬಹುದಾ? ತಪ್ಪದೇ ಕೇಳ್ಕೊಳ್ಬಹುದು ಸ್ನೇಹಿತರೆ. ಪರಿಹಾರಗಳನ್ನು ಒಂದು ಕಡೆ ಮಾಡಿಕೊಂಡ್ರು ಇನ್ನೊಂದು ಕಡೆ ನಾವು ಆ ಸಮಯಕ್ಕೆ ಮನೆಯಲ್ಲಿ ಇಲ್ಲ ಅಕ್ಕ, ನಾವು ಎಲ್ಲೋ ಹೋಗಿದ್ದೀವಿ, ಸಂದರ್ಭ ನಮಗೆ ಕೈಗೂಡ್ತಾ ಇಲ್ಲ ಅಂತ ಹೇಳಿದ್ರೂ ಕೂಡ ನೀವು ಮನಸ್ಸಿಗೆ ಕಷ್ಟ ಮಾಡಿಕೊಳ್ಳದೆ ಆ ಸಂದರ್ಭವನ್ನು ಅಂದರೆ ಆ ನಿಮಿಷಗಳನ್ನು ನೀವು ಯೂಸ್ ಮಾಡ್ಕೊಳ್ಳಿ, ಕೇಳ್ಕೊಳ್ಳಿ. ನಿಮ್ಮ ಹತ್ರ ಒಂದು ಚೀಟಿನೋ ಪೇಪರು ಬುಕ್ಕು ಆ ಥರ ಏನಾದರೂ ಪೆನ್ನು ಆ ಥರ ಇದ್ದರೆ ಬರ್ಕೊಳ್ಳಿ ಸಮಸ್ಯೆಗಳನ್ನು ಅಥವಾ ಕೋರಿಕೆಗಳನ್ನು. ಆ ಮುಹೂರ್ತದಲ್ಲಿ ನಾವು ಬರೆಯುವುದು ಹಾಗೆ ಹೇಳ್ಕೊಳ್ಳೋದು ಎಷ್ಟು ಒಳ್ಳೆಯದು ಅಂದರೆ ಸ್ನೇಹಿತರೆ, ಒಂಥರ ನಾವು ಪ್ರಕೃತಿಗೆ ಡೈರೆಕ್ಟಾಗಿ ಕನೆಕ್ಟ್ ಆಗಿರ್ತೀವಿ ಅಂತ ಅರ್ಥ. ಯಾಕಂದರೆ ನಮ್ಮ ಮನಸ್ಸು ಹಾಗೂ ನಾವು ಒಂದು ಕಾನ್ಸಂಟ್ರೇಷನ್ನಿಂದ ಮಾಡ್ತಾ ಇರ್ತೀವಿ ಅದನ್ನು. ಇದನ್ನು ಮಾಡಬೇಕಾದ್ರೆ ನೀವು ಮನಸ್ಸನ್ನು ಬೇರೆ ಕಡೆ ಎಲ್ಲ ಬಿಡೋದಕ್ಕೆ ಹೋಗಬೇಡಿ. ಆ ಕೋರಿಕೆಗಳು, ಆ ಸಮಸ್ಯೆಗಳು ಏನೇ ಇರಬಹುದು, ಅದ್ರ ಮೇಲೇ ನೀವು ಇಟ್ಕೊಂಡಿರಿ. ಈ ಸಮಸ್ಯೆಗಳು ತೀರಿದಾಗ ನಿಮಗೆ ಯಾವ ಥರ ಖುಷಿ ಆಗುತ್ತೋ ಆ ಥರ ನೀವು ಪ್ರಕೃತಿಗೆ ಒಂದು ಧನ್ಯವಾದಗಳನ್ನು ಹೇಳ್ಕೊಳ್ತಾ ಬರ್ಕೊಳ್ಳಿ ಸ್ನೇಹಿತರೆ. ನೀವು ಮನೆಯಲ್ಲಿ ಏನಾದರೂ ಇದ್ದರೆ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಇದರ ಜೊತೆ ಆ ಸಮಯ ಕೂಡ ತಿಳಿಸಿದೆ ಅಲ್ವಾ, ಆ ಸಮಯದಲ್ಲಿ ಸ್ವಲ್ಪ ಹಸಿ ಹಾಲೇನಾದರೂ ನಿಮ್ಮ ಮನೆಯಲ್ಲಿದ್ದರೆ ಚಿಕ್ಕದಾಗೆ ಒಂದು ಲೋಟದಲ್ಲಿ ಹಾಕ್ಕೊಳ್ಳಿ. ಚಿಕ್ಕದಾಗಿ ಹಾಕ್ಕೊಂಡು ಅದರಲ್ಲಿ ಒಂದಿಷ್ಟೇ ಇಷ್ಟು ಬೆಲ್ಲವನ್ನು ಹಾಕಿಬಿಟ್ಟಿದ್ದೆ. ನೀವೇನು ಮಾಡಬೇಕು ಅಂದರೆ ನಿಮ್ಮ ಹೊಸ್ತಿಲ ಬಳಿ ಆ ಒಂದು ಟೈಮ್ಗೆ ಈ ಕಡೆ ಆ ಕಡೆ ಸ್ವಲ್ಪ ಸ್ವಲ್ಪ ಪ್ರೋಕ್ಷಣೆ ಮಾಡಿ. ಹಾಗೆ ಅಕ್ಕಿ ಹಿಟ್ಟು ಇರುತ್ತಲ್ವ ಸ್ನೇಹಿತರೆ, ಅಕ್ಕಿ ಹಿಟ್ಟನ್ನು ಯಾಕೆ ನಾವು ಮನೆಯ ಮುಂದೆ ಈ ರೀತಿಯ ದಿನಗಳಲ್ಲೂ ಕೂಡ ರಂಗೋಲಿಯನ್ನು ಹಾಕಬೇಕು. ಪ್ರತಿನಿತ್ಯ ಅಕ್ಕಿ ಹಿಟ್ಟಿನಿಂದ ಹಾಕೋದು ಕೆಲವೊಬ್ಬರು ಮಾಡೋದಿಲ್ಲ. ಆದರೆ ಅಕ್ಕಿ ಹಿಟ್ಟಿನಿಂದ ನಾವು ಹಾಕಿದಾಗ, ಏಕೆಂದರೆ ಡೈರೆಕ್ಟಾಗಿ ನಾವು ಏನು ದಾನ ಧರ್ಮ ಮಾಡ್ತಾ ಇರ್ತೀವೋ ಬಿಡ್ತೀವೋ ಗೊತ್ತಿಲ್ಲ, ಆದರೆ ಎಲ್ಲ ಕ್ರಿಮಿ ಕೀಟಗಳು ಕೂಡ ಆ ಅಕ್ಕಿ ಹಿಟ್ಟನ್ನು ನಾವಲ್ಲಿ ರಂಗೋಲಿ ರೂಪದಲ್ಲಿ ಬಿಟ್ಟಾಗ ತಗೊಂಡೋಗುತ್ತೆ, ತಿನ್ನುತ್ತೆ. ಆಗ ಅನ್ನದಾನ ಮಾಡಿದ ಪುಣ್ಯ ಫಲ ನಮ್ಮದಾಗುತ್ತೆ ಅನ್ನೋದಕ್ಕೆ ನಮ್ಮ ಹಿರಿಯರು ನಮಗೆ ಹೊಸ್ತಿಲ ಬಳಿ ಅಕ್ಕಿ ಹಿಟ್ಟಿನ ರಂಗೋಲಿಯನ್ನು ಹಾಕ್ಕೊಳ್ಳಿ ಅಂತ ತಿಳಿಸುವಂಥದ್ದು. ಇನ್ನು ಅರಿಶಿಣ ಕುಂಕುಮ ಹಚ್ತೀವಲ್ವ, ಕ್ರಿಮಿಕೀಟಗಳು ಯಾವುದೇ ಕಾರಣಕ್ಕೂ ನಮ್ಮ ಮನೆಯ ಒಳಗಡೆ ಪ್ರವೇಶ ಆಗಬಾರ್ದು. ಅದರ ಜೊತೆ ಕೆಟ್ಟ ಒಂದು ಏನೇ ನಕಾರಾತ್ಮಕ ಶಕ್ತಿಗಳು ಕೂಡ ಮನೆಯ ಒಳಗಡೆ ಪ್ರವೇಶ ಆಗಬಾರ್ದು ಅನ್ನೋದಕ್ಕೆ ಈ ರೀತಿಯ ಒಂದು ಪರಿಹಾರಗಳನ್ನು ಮಾಡ್ಕೊಳ್ಳಿ ಅಂತ ತಿಳಿಸುವಂಥದ್ದು. ಅದಕ್ಕೆ ಮಾಡ್ಕೊಂಡು ನೋಡಿ ಆ ಸಮಯದಲ್ಲೇ, ಅಂದರೆ ನೀವು ಆ ಒಂದು ಆರು ಗಂಟೆ ಹದಿನೆಂಟು ನಿಮಿಷದಿಂದ ಆರು ಗಂಟೆ ನಲವತ್ತೆರಡು ನಿಮಿಷದವರೆಗೂ ನಿಮ್ಮ ಕೈಯಲ್ಲಿ ಏನು ಸಾಧ್ಯ ಆಗುತ್ತೋ, ನೀವು ಯಾವ ಥರ ಮಾಡ್ಕೊಳ್ತೀರೋ ಅದು ದೇವರಿಗೆ ತಲುಪುತ್ತೆ ಸ್ನೇಹಿತರೆ. ನಮಗಿಲ್ಲಿ ಬೇಕಾಗಿರುವಂಥದ್ದು ನಂಬಿಕೆ, ಶ್ರದ್ಧಾ, ಭಕ್ತಿ ಇಷ್ಟೇ. ಇದ್ರ ಮೇಲೆ ನೀವು ಇನ್ನೇನು ಮಾಡ್ಕೊಳ್ತೀರೋ ಅದು ನಿಮ್ಮ ನಿಮ್ಮ ಶಕ್ತಿಯ ಅನುಸಾರ. ಇದನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ ಈ ಮುಹೂರ್ತವನ್ನು. ಸುಮಾರು ಜನ ಅಕ್ಕ ಸಾಲಗಳು ಜಾಸ್ತಿ ಆಗಿಬಿಟ್ಟಿದೆ ಅಕ್ಕ, ನಮಗೆ ಮೈತ್ರೇಯಿ ಮುಹೂರ್ತದ ಒಂದು ಪರಿಹಾರವನ್ನು ತಿಳಿಸ್ಕೊಡಿ ಅಂತ ಹೇಳ್ತಾ ಇದ್ರಲ್ವ, ಆ ಥರ ಮೈತ್ರೇಯಿ ಮುಹೂರ್ತ ಎಷ್ಟು ಶಕ್ತಿದಾಯಕವಾಗಿರುತ್ತೋ ಅದೇ ರೀತಿಯೇ ಇದು ಕೂಡ. ಇದನ್ನು ಕೂಡ ನೀವು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾರಾದರೂ ನೋಡ್ತಾ ಇದ್ದರೆ ಮಾಡ್ಕೊಳ್ಳಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.